ಆಯ್ತಾ ಸರ್? ನಮಸ್ತೆ.
ನಮಸ್ತೆ.
ಸಾಕಾ? ಹಾಂ, ಇನ್ನೂ ಸಣ್ಣ ಇರಲ್ಲ.
ಹ್ಞೂ. ಸಾಕು ಸಾಕು. ನಮ್ಮ ಊರಲ್ಲಿದ್ದೀವಿ, ಮಂಡ್ಯದ ಹತ್ರ ಮಂಡ್ಯ ಗೋಪಾಲ್ ಅಂತ. ನಮ್ಮ ಮಾವವ್ರ ಮನೆ ಇದು. ಮಟನ್ ಬಿರಿಯಾನಿಗೆ ಬೇಕಾದಂಥ ಪದಾರ್ಥ: ಶುಂಠಿ ಇನ್ನೂರು ಗ್ರಾಮು, ಬೆಳ್ಳುಳ್ಳಿ ಇನ್ನೂರು ಗ್ರಾಮ್, ಹಸಿಮೆಣಸಿನ್ಕಾಯಿ, ಎರಡು ಆನಿಯನ್ನು, ಒಂದು ಟೊಮೊಟೊ. ಇದು ರುಬ್ಕೊಳ್ಳೋಕೆ.
ಇದು ಆನಿಯನ್ನು ರೋಸ್ಟ್ಗೆ ಸ್ವಲ್ಪ ಕಲ್ಲುವ, ಕಸ್ತೂರಿ ಮೇಥಿ, ಎರಡು ಚಕ್ಕೆ, ಎರಡು ಟೊಮೊಟೊ, ನಾಲ್ಕು ಬಿರಿಯಾನಿ ಎಲೆ, ಹಾಗೆ ಎರಡು ಕೆ ಜಿ ಮಟನ್ ಮತ್ತು ಕೊತ್ತಂಬರಿ, ಮೆಂತ್ಯ, ಹಾಗೆ ಪಾಲಕ್ಕು, ಪುದೀನ, ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ರುಬ್ಕೋಬೇಕು. ಇದ್ರ ಜೊತೆ ಇದ್ರ ಜೊತೆ ಹದಿನೇಳು ಥರ ಸ್ಪೈಸಸ್ ಹಾಕ್ತೀನಿ. ಯಾವುದ್ಯಾವುದು ಸ್ಪೈಸಸ್ ಅಂತ ಅದನ್ನು ತೋರಿಸ್ತೀನಿ. ಮೆಣಸು, ಒಂದು ಟೊಮೊಟೊ, ಎರಡು ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಆರು, ಇನ್ನೂರು ಗ್ರಾಮಷ್ಟು ಬೆಳ್ಳುಳ್ಳಿ, ಇನ್ನೂರು ಗ್ರಾಮಷ್ಟು ಶುಂಠಿ, ಮತ್ತು ಒಂದು ಕೈ ಹಿಡಿಯಷ್ಟು ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ, ಪಾಲಕ್ಕು ಜಾರ್ಗೆ ಹಾಕೋತಾ ಇದ್ದೀನಿ.
ನಿಂಬೆಹಣ್ಣು ಪುದೀನ ಅಂತ
ಪಾಸ್ ಮಾಡಿ.
ಚಂಡಿ ಸೊಪ್ಪು ತೊಳೆದಿದ್ರ್ಯಾ?
ಹ್ಞೂ ನೋಡಿ, ಹದಿನೇಳು ಥರ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಕಲ್ಲುವು, ದೊಡ್ಡ ಮರಾಠ ಮೊಗ್ಗು, ಚಿಕ್ಕ ಮರಾಠ ಮೊಗ್ಗು, ಏಲಕ್ಕಿ, ಸಾಜೀರ ಮತ್ತು ಸೋಂಪು, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರು, ಕಸ್ತೂರಿ ಮೇಥಿ, ಸ್ವಲ್ಪ ಧನಿಯಾ ಪೌಡ್ರು, ಹಾಗೆ ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಕಲ್ಲುವ, ಆಗ ಅನಾನಸ್ ಹೂವು. ನೋಡಿ, ಇಷ್ಟು ಮಸಾಲೆನ ಸ್ಪೈಸಿ ಮಸಾಲೆ ರುಬ್ಕೋತೀವಿ. ಹಾಗೆ ಎರಡು ಮರಾಠ ಎಲೆ, ಬಿರಿಯಾನಿ ಎಲೆ ಅಂತಾರೆ. ಇಷ್ಟನ್ನು ರುಬ್ಕೊಂಡು ಇದರಲ್ಲಿ ನಮಗೆ ಎರಡು ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಸ್ಪೈಸಸ್ನ ನಾವು ಹಾಕೋಬೋದು. ಅಕ್ಕಿ ಹಾಕೋತಾ ಇದ್ದೀನಿ ಎರಡು ಕೆ ಜಿಯಷ್ಟು. ರೈಸ್ ಹಾಕ್ಕೊಂಡಿದ್ದೀವಿ. ಒಂದು ಕೆ ಜಿ ಬಾಸುಮತಿ, ಒಂದು ಕೆ ಜಿ ಜೀರಾ ರೈಸು. ಇದನ್ನು ವಾಶ್ ಮಾಡಿಕೊಂಡು ನೆನೆಸಿ ಇಟ್ಬಿಡಬೇಕು. ಫ್ರೆಂಡ್ಸ್, ಸ್ಟವ್ ಹಸಿದ್ದೀವಿ. ಈಗ ಮಟನ್ನ ಎರಡು ಕೂಗ್ ಕುಗ್ಸ್ಕೋಬೇಕು. ಅದಕ್ಕೆ ಪಾತ್ರೆ ಇಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಎರಡು ಕೆ ಜಿ ಮಟನ್ನ ಎರಡು ವಿಷಲ್ ಹೊಡ್ಸ್ಕೋಬೇಕು. ಹ್ಞೂ ಸಾಕು.
ಮಟನ್ ಹಾಕಾಯಿತು. ಅರಿಶಿನ ಹಾಕ್ತೀವಿ, ಫಿಫ್ಟಿ ಗ್ರಾಮ್ಸ್ ಅರಿಶಿನ.
ಇರ್ಬೇಕು
ಎಷ್ಟು ಹಾಕು, ಒಂದು ಕೈ ಮುಷ್ಟಿಯಷ್ಟು ಉಪ್ಪು ಹಾಕೋಬೇಕು ಬಾಯ್ಲ್ ಹಾಕ್ಬೇಕಾರೆ.
ಮಾಮ ನೋಡ್ಕಾಕು.
ಕುಕ್ಕರ್ ಮುಚ್ಚಿದ್ದೀವಿ. ಇವಾಗ ಎರಡು ವಿಷಲ್ ಬಂದಾದ್ಮೇಲೆ ಎತ್ಕೊಂಡು ಬಿರಿಯಾನಿ ಮಾಡೋದು ಸ್ಟಾರ್ಟ್ ಮಾಡೋಣ. ಮಸಾಲೆ ರುಬ್ಕೊಂಡೈತೆ.
ಅದಕ್ಕೆ ಹೋಗುತ್ತೆ ನೀರು.
ಹಾಂ, ಬಿರಿಯಾನಿ ಎಲೆ, ಕಲ್ಲು ಹೂವು, ಚಕ್ಕೆ, ಆನಿಯನ್ನು,
ನೀರಿಲ್ಲ ಕಾಯತ್ಕ.
ಹ್ಞೂ ಟೊಮೊಟೊ ಹಾಕ್ತೇವೆ. ನಾಲ್ಕು ಏಲಕ್ಕಿ ಹಾಕೋತಾ ಇದ್ದೀವಿ. ಆಲ್ರೆಡಿ ನಾನು ಹದಿನೇಳು ಥರ ಮಸಾಲೆ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲೆ. ಅದು ನೀವು ನೋಡಿದ್ದೀರಾ. ಜಸ್ಟ್ ಅದು ಒಂದು ಸ್ಮೆಲ್ಗೋಸ್ಕರ ಏಲಕ್ಕಿ ಹಾಕೋತಾ ಇರೋದು. ಇನ್ನೂ ಆನಿಯನ್ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು. ಆಮೇಲೆ ಈಗ ಮಸಾಲೆ ಹಾಕೋತೀವಿ ರುಬ್ಕೊಂಡಿರೋಂಥದ್ದು. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಮಸಾಲೆ ಹಾಕೋತಾ ಇದ್ದೀವಿ. ಸ್ವಲ್ಪ ಮಸಾಲೆ ತೊಳೆದು ನೀರು ಹಾಕ್ಕೊಂಡಿದ್ದೀವಿ.
ಈಗಲೇ ಇದ್ರದ್ದು ತಣ ಹಾಕೋತಾ ಇದ್ದೀವಿ. ಫ್ಯಾಟ್ ಇದು ರಸ ಬಿಟ್ಟರೆ ಚೆನ್ನಾಗಿ ಮಟನ್ ಬಿರಿಯಾನಿ ತುಂಬ ಸ್ಪ ಚೆನ್ನಾಗಿ ಇರುತ್ತೆ, ಜ್ಯೂಸಿಯಾಗಿ. ಫಿಫ್ಟಿ ಗ್ರಾಮಷ್ಟು ಮಸಾಲೆ ಹಾಕೋತಾ ಇದ್ದೀವಿ. ಹದಿನೇಳು ಥರ ಮಸಾಲೆ ಸ್ಪೈಸೀಸು. ಇನ್ನೊಂದು ಟ್ವೆಂಟಿ ಗ್ರಾಮ್ಸ್ ಹಾಕೋತಾ ಇದ್ದೀವಿ. ಇನ್ನೇನು ನೋಡಿಕೊಂಡು ಸ್ಪೈಸೀಸ್ ಬೇಕಾದರೆ ಮತ್ತೆ ಹಾಕ್ಕೊಳ್ಳೋದ. ಇದು ಚೆನ್ನಾಗಿ ಬೇಯಲಿ. ಈಗ ಒಂದು ಟೆನ್ ಮಿನಿಟ್ಸ್ ಬೇಯಬೇಕು ಮಸಾಲೆ, ಹಸಿ ಮಸಾಲೆ ಹೋಗಬೇಕು ಎಲ್ಲ. ಮಸಾಲೆ ಬೆಂದಿದೆ ಈಗ. ಇವಾಗ ಮಟನ್ ಬೇಯ್ದಿರೋ ಮಟನ್ ಹಾಕೊಳ್ಳೋಣ. ಈಗ ಒಂದು ಹದಿನೈದು ನಿಮಿಷ ಬೇಯಬೇಕು ಚೆನ್ನಾಗಿ. ಎಲ್ಲ ಸ್ಪೈಸೀಸು ಮತ್ತು ಮಸಾಲೆ ಮಟನ್ಗೆ ಹಿಡಿಬೇಕೀಗ. ಆಲ್ರೆಡಿ ಒಂದು ಇಡೀ ಉಪ್ಪು ಹಾಕಿದ್ವಿ, ಮತ್ತು ಮಸಾಲೆಗೆ ಉಪ್ಪು ಹಾಕ್ತಾಯಿದ್ವಿ ಒಂದು ಅರ್ಧ ಮುಷ್ಟಿಯಷ್ಟು. ಅಕ್ಕಿ ಹಾಕ್ಬೇಕಾದ್ರೆ ನೋಡಿಕೊಂಡು ಮತ್ತೆ ಉಪ್ಪು ಹಾಕೋತೀವಿ. ಕಲ್ಲುಪ್ಪು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀರು ಹಾಕೋತಾ ಇದ್ದೀವಿ. ನಾನು ಆಲೇ ತೋರಿಸಿದ್ನಲ್ಲ ಆ ಪಾವು, ಅದರಲ್ಲಿ ನಾನು ಟೋಟಲ್ ಹತ್ತು ಹಾಕಿದ್ದೀನಿ, ಎರಡು ಕೆ ಜಿ ಬಂದಿದೆ. ಅದರಲ್ಲಿ ಅಳತೆ ಮಾಡಿಕೊಂಡು ಈ ಜಾರಲ್ಲಿ ಐದು ಪಾವು ಹಿಡಿಯುತ್ತೆ. ನಾವು ಎರಡು ಸರಿ ಹಾಕೋತೀವಿ. ಡಬ್ಬಲ್ ಹತ್ತು ಪಾವಿಗೆ ಇಪ್ಪತ್ತು ಪಾವು ನೀರು ಹಾಕೋಬೇಕು. ಬಿಸಿನೀರ ನಾವು ಸಪ್ರೇಟಾಗಿ ಆಲ್ರೆಡಿ ಸ್ವಲ್ಪ ಬೇಯಿಸ್ಕೊಂಡಿದ್ವಿ, ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ವಿ, ಅದನ್ನೇ ಹಾಕೋತಾ ಇದ್ದೀವಿ. ಹತ್ತು ಪಾವು ಆಯ್ತು ಈಗ.
ಅದಕ್ಕೆ
ಹ್ಞೂ
ಇನ್ನೊಂಚೂರು ಬೇಕು.
ನಮ್ಮಮ್ಮ ಅಡುಗೆ ಮಾಡ್ತಾ ಇರೋದ್ರಿಂದ ಇವತ್ತು ಹೆಲ್ಪ್ ಮಾಡ್ತಾಯಿದ್ದಾರೆ, ಯಾರೂ ಇಲ್ಲ, ನಮ್ಮ ಕ್ಯಾಮ್ರಾಮ್ಯಾನ್ ಇಲ್ಲ ಇವತ್ತು, ಊರಿಗೆ ಬಂದಿರೋದ್ರಿಂದ ನಾನು ಕ್ಯಾಮ್ರಾ ಮಾಡ್ತಾಯಿದ್ದೀನಿ. ಎಲ್ಲ ಐಟಮ್ ರೆಡಿ ಮಾಡಿಕೊಂಡು ನಮ್ಮಮ್ಮನ ಹೇಳ್ದಂಗೆ ಹಾಕೋತಾ ಇದ್ದಾರೆ. ಅಕ್ಕಿ ಹಾಕೋತಾ ಇದ್ದೀವಿ.
ಹ್ಞೂ.
ಚೆನ್ನಾಗಿ ಇವಾಗ ಅದು ಮಿಕ್ಸ್ ಮಾಡಿದ್ದೀವಿ. ಬಾಯ್ಲ್ ಆಗಿ ಪಂಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಈಗ ಉರಿ ಜಾಸ್ತಿ ಮಾಡ್ತೀವಿ. ಘಮ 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 ಅಂತ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ ಮಟನ್ನು ಬಿರಿಯಾನಿ. ಯಾವ ಬಿರಿಯಾನಿ? ಬನಶಂಕರಿ ದೊನ್ನಿ ಬಿರಿಯಾನಿ. ದೊನ್ನಿ ಬಿರಿಯಾನಿ ಘಮ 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 ಅಂತ ಇದೆ ನೋಡಿ. ಕಲರು ಎಲ್ಲ ಯಾವ ಥರ ಸೇಮ್. ನೀವು ಒಂದು ಕೆ ಜಿ, ಎರಡು ಕೆ ಜಿ, ಹಾಫ್ ಕೆ ಜಿಗೆ ಮಾಡ್ಕೊಳ್ಳೋಕ್ಕೆ ನಾನು ಏನು ಹೇಳಿದ್ದೀನಿ ಇನ್ಸ್ಟಾಗ್ರಾಮ್ ಅಷ್ಟಷ್ಟನ್ನ ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಳಿ. ನಮ್ಮ ಮಾವರ ಮನೇಲಿ ಇವತ್ತು ಮಾಡಿರೋದು ದೊನ್ನಿ ಬಿರಿಯಾನಿ ತುಂಬ ಗಮ್ಮಂತ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಊಟ ಮಾಡ್ಬೇಕಾದ್ರೆ ಅದನ್ನು ವೀಡಿಯೋ ಹಾಕ್ತೀನಿ, ಹೇಗಿದೆ ಟೇಸ್ಟ್ ಹೇಳ್ತಾರೆ ಎಲ್ಲ. ಪಂಕ್ತಾ ಇದೆ ಚೆನ್ನಾಗಿ, ಉಡಿ ಉಡಿತ್ಕ ಆಗ್ತಾಯಿದೆ. ಈಗ ಪಂಗಕ್ಕೆ ಇಡ್ತಾ ಇದ್ದೀನಿ. ಕಮ್ಮಿ ಉರಿ ಕೊಟ್ಬಿಟ್ಟು ದಮ್ ಹಾಕ್ತೀನಿ. ದಮ್ ಅಂದರೆ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ವಾಟ್ರ್ ವೆಯ್ಟ್ ಇಡ್ತೀನಿ. ನೀಟಾಗಿ ಒಂದು ಹತ್ತು ನಿಮಿಷದಲ್ಲಿ ಎಲ್ಲ ನೀಟಾಗಿ ಪಂಕ್ಕೊಳ್ಳುತ್ತೆ.
ಹನ್ನೆರಡು ಗಂಟೆ ಕಲರ್ಸ್ ಕನ್ನಡದಲ್ಲಿ.
ಫುಲ್ ಕಮ್ಮಿ ಉರಿ ಕೊಟ್ಟಿದ್ದೀನಿ. ಇವರೆಲ್ಲ ಮಾತಾಡ್ತಿರೋ ನಮ್ಮ ದೊಡ್ಡಮ್ಮದಿರು ಎಲ್ಲ ಒಟ್ಟಿಗೆ ಇವತ್ತು ಜಾಯ್ನ್ ಆಗಿದ್ದೀವಿ. ಎಲ್ಲ ಫುಲ್ ಜೋರಾಗಿ ಮಾತಾಡ್ತಾ ಇದ್ದಾರೆ.
ರಾತ್ರಿಗೆ ಅದನ್ನೇ ಮಾಡ್ತಿದ್ದೆ.
ಸಾವಿತ್ರಮ್ಮ, ಲಕ್ಷ್ಮಮ್ಮ, ಕಾಮಾಕ್ಷಮ್ಮ, ಇವ್ರು ನಮ್ಮ ದೊಡ್ಡ ದೊಡ್ಡಮ್ಮ, ಅವ್ರು ಎರಡನೇ ದೊಡ್ಡಮ್ಮ, ಅವ್ರು ನಮ್ಮಮ್ಮ, ಅವ್ರು ನಮ್ಮ ಅತ್ತೆ.
ಸೈಲ ಬಂದ್ಬಿಟ್ಟ ತಿಮ್ಮ ಇಲ್ವಾ?
ನಮ್ಮ ಮಾವ ಕುರಿ ಸಾಗಾಣಿಕೆ ಮಾಡಿದ್ದಾರೆ. ಅದು ಇದು
ಬಾಗ್ಲಾಕದ್ನಲ್ಲ.
ಒಂದು ಮೂವತ್ತು ಕುರಿ ಸಾಕಿದ್ದಾರೆ ಪಕ್ಕದಲ್ಲೇ ಎಲ್ಲ ಬಂದ್ಬಿಟ್ಟು.
ತಿಮ್ಮಯ್ಯ ಬಂದ್ಬಿಟ್ಟ.
ನೋಡಿ ಹೆಂಗಾಗಿದೆ.
ನಿಂಬೆಹಣ್ಣು ಇದು ಮಾಡ್ತಾನೆ.
ಇವರು ನಮ್ಮ ದೊಡ್ಡ ಮಾಮ, ನಮ್ಮ ಮಮ್ಮಿಯವ್ರ ಅಣ್ಣ ಬಾಲ್ಚಂದ್ರು ಅಂತ. ಹೆಂಗಿದೆ ಮಾಮ ಟೇಸ್ಟು?
ಚೆನ್ನಾಗಿದೆಪ್ಪ, ಒಳ್ಳೆ ಟೇಸ್ಟ್ ಇದೆ, ಸೂಪರ್.
ಖಾರ ಉಪ್ಪು ಎಲ್ಲ?
ಏನೇನಿಲ್ಲ, ಎಲ್ಲ ಎಲ್ಲ ಸಫಿಷಿಯೆಂಟ್ ಆಗದೆ, ತಿನ್ಬೋದು. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಾಂಸಾಹಾರಿಗಳು ಕೂಡ ಉಪಯೋಗಿಸುವಂಥ ಒಂದು ಪಲಾವ್ ಇದು. ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಈ ಪಲಾವು ಭಾರಿ ರುಚಿಕರವಾಗದೆ, ಎಲ್ಲ ಊಟ ಮಾಡಿ.
ಹೇಗಿದೆ ಮಾಮ?
ಸೂಪರ್ ಆಗದ ಕಣ.
ಟೇಸ್ಟು, ಉಪ್ಪು ಖಾರ ಎಲ್ಲ?
ಎಲ್ಲ ಕರೆಕ್ಟ್ ಆಗದ.